Hi friends, welcome to Unboxing Kannada. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ಅಂತ ಹೇಳಿದ್ರೆ, ನಾವು ಬೇರೆ ರಾಜ್ಯಗಳಿಂದ ಕಾರನ್ನ ತರುವಂತಹ ವಿಚಾರ, ಕಾರನ್ನ ತಂದರೆ ನಮಗೆ ಲಾಭ ಇದೆಯಾ ಅಥವಾ ಅದಕ್ಕೆ ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಹೇಗೆ ಬರುತ್ತೆ, ಜೊತೆಗೆ ಆ ಒಂದು ಕಾರನ್ನ ನಮಗೆ ಅಲ್ಲಿಂದ ತಗೊಬರುವಂಥದ್ದು ವರ್ತ, ಅಲ್ಲಿ ರೇಟ್ ಕಡಿಮೆಗೆ ಸಿಗುತ್ತೆ ಅಂತ ಹೇಳುವಂಥ ವಿಚಾರವನ್ನು ಅದರಲ್ಲಿ ಮೆನ್ಷನ್ ಮಾಡಿದ್ದೆ. ಹಲವರು ಆ ಒಂದು ವಿಡಿಯೋವನ್ನು ನೋಡಿದರು. ಆ ಒಂದು ವಿಡಿಯೋ ಮಾಡಲಿಕ್ಕೆ ಒಂದು ಪ್ರೇರಣೆ ಅಂತ ಹೇಳಿದರೆ, ನಾನು ಈ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, ಅದರಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದೆ. ಅದು ಕೂಡ ಹಾಗೆ, ಅದು ನಾನು ದೆಹಲಿಯ ಕಾರನ್ನ ತರುವಂತಹ ವಿಚಾರವನ್ನು ಅದರಲ್ಲಿ ನಾನು ಮೆನ್ಷನ್ ಮಾಡಿರುವಂಥದ್ದು. ಆದರೆ ಈ ಒಂದು ಎರಡು ವಿಡಿಯೋಗಳನ್ನು ನೋಡಬೇಕಂದ್ರೆ ನನಗೆ ಆ ಒಂದು ವಿಡಿಯೋ ಹಾಕಿ ಮತ್ತು ನೆಕ್ಸ್ಟ್ ಡೇ ಈ ವಿಡಿಯೋ ಹಾಕಿದಾಗ ಜನರ ರೆಸ್ಪಾನ್ಸ್ ಅಂತೂ ತುಂಬ ಚೆನ್ನಾಗಿ ಇತ್ತು. ಹಲವರು ಹಲವು ಪ್ರಶ್ನೆಗಳನ್ನು ಕೇಳಿದ್ರಿ. ಕೆಲವೊಂದು ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರ ಕೊಡುವಂತಹ ಸಣ್ಣ ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಈ ಹಿಂದೆ ಹಾಕಿರುವಂತಹ ವಿಡಿಯೋ ಸುಮಾರು ಒಂದು ಲಕ್ಷದ ಎಂಬತ್ತ ಐದು ಸಾವಿರದಷ್ಟು ವ್ಯೂಸ್ ಬಂತು. ನಿನ್ನೆ ಹಾಕಿರುವಂತಹ ವಿಡಿಯೋ ಅಷ್ಟೇ ಸ್ಟಾರ್ಟಿಂಗ್ ಆದ ಕಾರಣ ಹೋಗ್ತಾ ಇದೆ, ಜನರು ರೆಸ್ಪಾಂಡ್ ಮಾಡ್ತಾ ಇರ್ತೀರಿ. ಮೊದಲನೇದಾಗಿ ಎಲ್ರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಈ ಹಿಂದಿನ ಕೆಲವೊಂದು ವಿಡಿಯೋಗಳಲ್ಲಿ ನನಗೆ ಕಮೆಂಟ್ ಮೂಲಕ ಹಲವರು ಕೇಳಿದ್ರಿ ನನ್ನ ಊರು ಯಾವುದು ಅಂತ ಹೇಳುವಂಥದ್ದು. ಇನ್ನೂ ಹಲವರಿಗೆ ನನ್ನ ಊರು ಯಾವುದು ಅಂತ ಇನ್ನೂ ಗೊತ್ತಾಗಿಲ್ಲ. ನನ್ನ ಊರು ಬಂದ್ಬಿಟ್ಟು ನಾನು ದಕ್ಷಿಣ ಕನ್ನಡ ಜಿಲ್ಲೆ, ಅಂದರೆ ಕರಾವಳಿ ಏನು ಬರುತ್ತೆ, ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕು ಅಂತ ಹೇಳುವಂತಹ ಒಂದು ತಾಲೂಕು, ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳ ಮಿಡ್ಲಲ್ಲಿ ಬರುವಂತಹ ಒಂದು ಮರ್ದಾಳ ಅಂತ ಹೇಳುವಂಥ ಒಂದು ಊರು, ಆ ಕಡಬ ತಾಲೂಕು ಸೆಂಟ್ರಲ್ಲಿರುವಂತಹ ಒಂದು ಕಡಬ ಅಂತಾನೆ ಹೇಳ್ಬೋದು. ನನ್ನ ಹೆಸರಲ್ಲೇ ತಸ್ಲೀಂ ಮರ್ದಾಳ ಅಂತ ನನ್ನ ಹೆಸರು. ನಾನು ಎಲ್ಲಿ ಕೂಡ ನನ್ನ ಹೆಸರನ್ನು ಇದುವರೆಗೂ ನಾನು ಮೆನ್ಷನ್ ಮಾಡಿರಲಿಲ್ಲ. ಕೆಲವರು ಕೇಳಿದರು, ಕೆಲವರು ಹೆಸರೇನು ಕೇಳಲಿಕ್ಕೆ ನಿಂತಿರಲಿಲ್ಲ. ಕೆಲವರಿಗೆ ಕಂಟೆಂಟ್ ಚೆನ್ನಾಗಿ ಕೊಟ್ಟರೆ ಹೆಸರಿನ ಅಗತ್ಯ ಬರೋದಿಲ್ಲ, ಯಾವುದೂ ಅಗತ್ಯ ಬರೋದಿಲ್ಲ, ಕಂಟೆಂಟ್ ಚೆನ್ನಾಗಿದ್ರೆ ಆಯಿತು. ಇನ್ನು ಕೆಲವರಿಗೆ ಹೆಸರನ್ನು ನೋಡಿಕೊಂಡು ಕಂಟೆಂಟ್ ನೋಡುವಂಥವ್ರು ಇರ್ತಾರೆ. ಎಲ್ರಿಗೂ ಉತ್ತರ ಕೊಡುವಂಥದ್ದು ಸಮಂಜಸವಲ್ಲ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ನಾನು ನ್ಯೂಸ್ ರಿಪೋರ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಪರಿಚಯ ಕೂಡ ಇದರಲ್ಲೇ ಮಾಡ್ತಾ ಹೋಗ್ತೀನಿ. ಯಾಕಂದರೆ ಪ್ರತಿಯೊಂದು ವಿಡಿಯೋಗಳಲ್ಲಿ ಪರಿಚಯ ಮಾಡೋದಕ್ಕಿಂತನೂ ಈ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ನ್ಯೂಸ್ ರಿಪೋರ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಮತ್ತು ನ್ಯೂಸ್ ಕಡಬ ಅಂತ ಹೇಳುವಂತಹ ಒಂದು ನ್ಯೂಸ್ ವೆಬ್ಸೈಟ್ ಕೂಡ ನಮ್ಮದೇ ಇದೆ. ಜೊತೆಗೆ ಒಂದು ಮೊಬೈಲ್ ಶಾಪನ್ನು ನಡೆಸ್ತಾ ಇದ್ದೀನಿ. ಅಂದರೆ ಜೀವನ ಉಪಾಯಕ್ಕಾಗಿ ಏನಾದರೂ ಒಂದು ಉದ್ಯೋಗ ಬೇಕಾಗುತ್ತೆ, ಏನಾದರೂ ಒಂದು ಕೆಲಸ ಬೇಕಾಗುತ್ತೆ, ಅದಕ್ಕಾಗಿ ಒಂದು ಉದ್ಯೋಗವನ್ನು ಜೊತೆಗೆ ಇಟ್ಕೊಂಡಿದ್ದೀನಿ. ಒಂದು ಬಿಸ್ನೆಸ್ ಸಣ್ಣ ಸಣ್ಣ ಮಟ್ಟದಲ್ಲಿ ಮಾಡ್ತಾ ಇದ್ದೀನಿ. ಇನ್ನು ಇದೊಂದು ಪ್ಯಾಷನ್ ಆಗಿ ಬಂದಿರುವಂತಹ ವಿಚಾರ ಈ ಒಂದು ವಿಡಿಯೋ ಮಾಡೋದು ಅಂತ ಹೇಳಿದ್ರು. ಆದ ಕಾರಣ ಹೀಗೆ ಹೋಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರದಿಂದ ಇವತ್ತಿಗೆ ಇಪ್ಪತ್ತ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ರೀಚ್ ಆಗಿ ಆಯಿತು. ಎಲ್ರಿಗೂ ನಾನು ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸ್ತಾ, ವಿಷಯಕ್ಕೆ ಬರ್ತೀನಿ. ನನ್ನ ಈ ಚಾನಲಲ್ಲಿ ನಾನು ಬೇರೆ ಬೇರೆ ವಿಡಿಯೋಗಳನ್ನು ಹಾಕಿದ್ದೆ. ಆದರೆ ಹೆಚ್ಚಾಗಿ ಹಾಕಿರುವಂಥದ್ದು vehicle related videos, vehicle review ಆಗಿರ್ಬೋದು, ಹೊಸ ವೆಹಿಕಲ್ನ ರಿವ್ಯೂ ಮಾಡಿದ್ದೀನಿ, ಜೊತೆಗೆ ಯೂಸರ್ ರಿವ್ಯೂ ಕೂಡ ಮಾಡಿದ್ದೀನಿ, ಅದರ ಜೊತೆಗೆ ಟೂರಿಸಮ್ ಎಕ್ಸ್ಪ್ಲೋರ್ ಕೂಡ ಮಾಡಿದ್ದೀನಿ. ಕೆಲವೊಂದು ವಿಚಾರ, ದೈನಂದಿನ ವಿಚಾರಗಳನ್ನು ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಹಾಕಿದ್ದೀನಿ. ಅದಕ್ಕಿಂತನೂ ಹೆಚ್ಚಾಗಿ ಟೆಕ್ನಾಲಜಿ ಇನ್ಫಾರ್ಮೇಷನ್ ಕೂಡ ಹಾಕಿದ್ದೀನಿ. ಈ ರೀತಿಯ ಬೇರೆ ಬೇರೆ ವಿಡಿಯೋಗಳು ಕೂಡ ಇನ್ನು ಮುಂದೆ ಕೂಡ ಬರಲಿಕ್ಕಿದೆ. ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಮುಂದುವರಿಲಿ ಅಂತ ಕೂಡ ನಾನು ಕೇಳ್ಕೊಳ್ತಾ ಇದ್ದೇನೆ. ಇವತ್ತಿನ ವಿಚಾರ ಅಂತ ಹೇಳಿದ್ರೆ ಏನೋ ಕಾರಿನ ವಿಚಾರ. ಕಾರನ್ನ ನಾವು ದೂರದಿಂದ ತರುವಂಥದ್ದು ಬೆಟರಾ ಅಥವಾ ಹತ್ತಿರದಿಂದ ತಗೊಳ್ಳುವಂಥದ್ದು ಬೆಟರ ಅಂತ ಕೇಳುವಂಥ ವಿಚಾರ ಬಂದಾಗ ಪ್ರಕಾಶ್ ಪೂಜಾರಿ ಅಂತ ಹೇಳುವಂಥವ್ರೊಬ್ರು ಕಮೆಂಟ್ ಹಾಕಿದ್ರು. ಒಂದೆರಡು ತಿಂಗಳ ಮೊದಲು ಒಂದು ಕಮೆಂಟ್ ಹಾಕಿದ್ರು. ನಾನು ಆ ಕಮೆಂಟನ್ನು ಇವತ್ತು ಅಬ್ಸರ್ವ್ ಮಾಡಿದೆ. ಡೇಂಜರ್, ರಿಸ್ಕಿ, ದೂರದಿಂದ ಕಾರನ್ನ ತಂದು ಓಡಿಸುವಂಥದ್ದು ತುಂಬ ಅಂದರೆ ತುಂಬ ರಿಸ್ಕು. ಹೇಗೆ ಅವರಲ್ಲಿ ಮೋಸ ಮಾಡ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಸೌತ್ ಕೆನರಾದವರು ದೆಹಲಿಗೆ ಹೋದರೆ, ಇಲ್ಲಾಂದರೆ ಬೇರೆ ರಾಜ್ಯಗಳಿಗೆ ಹೋದಾಗ ಇಲ್ಲಿಯ ಜನ ಅಲ್ಲ, ಅಂದರೆ ಲೋಕಲ್ನವರಲ್ಲ ಅಂತ ಹೇಳುವಂಥದ್ದು ಅವ್ರಿಗೆ ಗೊತ್ತಾಗುತ್ತೆ. ನಮ್ಮನ್ನು ಅವರು ಮೋಸ ಮಾಡ್ತಾರೆ. ಐವತ್ತು ಸಾವಿರ ಜಾಸ್ತಿ ಕೊಟ್ಟರೂ ಪರವಾಗಿಲ್ಲ, ನಮ್ಮ ಊರಿಂದನೇ ಕಾರನ್ನ ತಗೊಳ್ಳುವಂಥದ್ದು ಬೆಟರ್ ಅಂತ ಹೇಳುವಂಥ ಒಂದು ಆಪ್ಷನನ್ನು ಹೇಳಿದರು. ಹಂಡ್ರೆಡ್ ಪರ್ಸೆಂಟ್ ನಿಜ ಅದು ಅವ್ರು ಹೇಳಿರುವಂಥದ್ದು. ಕೆಲವೊಂದು ಮೋಟರ್ಸ್ ಅಂದರೆ ಡೀಲರ್ಗಳ ಬಗ್ಗೆ ಕೂಡ ಅವರು ಮೆನ್ಷನ್ ಮಾಡಿದರು. ಯಾವುದೋ ಖನ್ನಾ ಮೋಟರ್ಸ್ ಅಂತ ಬೇರೆ ಯಾವುದೋ ಒಂದು ನಾಲ್ಕೈದು ಮೋಟರ್ಗಳ ಬಗ್ಗೆ ಅವರು ಮೆನ್ಷನ್ ಮಾಡಿದರು. ಇನ್ನು ನಾನು ಹೇಳುವಂಥದ್ದಷ್ಟೇ, ನಾವು ಕೂಡ ಅಷ್ಟೇ, ನಾವು ದೂರ ಹೋದಾಗ ನಾವು ಎಲ್ಲಿಯವರು ಅಂತ ಹೇಳ್ಕೊಂಡು ನಮ್ಮನ್ನು ಒಂದೇ ನೋಟದಲ್ಲೇ ಅವರು ಕಂಡುಹಿಡಿತಾರೆ. ತುಂಬ ಅಂದರೆ ತುಂಬ ಚಾಲು ಇರ್ತಾರೆ ಅವರು. ಹಿಂದಿಯಲ್ಲಿ ಮಾತನಾಡೋದನ್ನು ನೋಡಿದರೆ ನಮಗೆ ಅವರ ಹತ್ತು ಪರ್ಸೆಂಟ್ ಕೂಡ ಹಿಂದಿ ಮಾತನಾಡಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ, ಯಾಕಂದರೆ ಅವರಲ್ಲಿ ಫೇಸ್ ಮಾಡಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ಎಕ್ಸಾಂಪಲ್ ಹೇಳೋದು, ನಾವು ನಮ್ಮ ಊರನ್ನು ಬಿಟ್ಟು ಇನ್ನೊಂದು ಊರಿಗೆ ಹೋದಾಗ ನಮ್ಮ ಕನ್ನಡದಲ್ಲೇ ಮಾತನಾಡಿದ್ರು ಕೂಡ ಅವನು ಈ ಊರಿನವನಲ್ಲ ಅಂತ ಹೇಳುವಂಥದ್ದು ಅವ್ರಿಗೆ ಅರ್ಥ ಆಗುತ್ತೆ. ನಾವು ಮಂಗಳೂರು ಬಿಟ್ಟು ಹಾಸನ ಹೋದ್ರೂ ಹಾಸನದವರು ಅರ್ಥ ಮಾಡ್ಕೋತಾರೆ, ಇವನು ಮಂಗಳೂರಿನವನು. ಅದೇ ಹಾಸನದವರು ಮಂಗಳೂರಿಗೆ ಬಂದಾಗ, ಓ ಇವನು ನಮ್ಮೂರಿನವನಲ್ಲ, ಇವನು ಹಾಸನದವನು, ಇಲ್ಲಾಂದ್ರೆ ಆ ಕಡೆಯವರು ಅಂತ ಹೇಳ್ಕೊಂಡು ಮೋಸ ಮಾಡುವಂಥವರು ಎಲ್ಲ ಪ್ಲೇಸ್ಗಳಲ್ಲಿ ಇದ್ದೇ ಇರ್ತಾರೆ. ನಾವು ಎಷ್ಟು ಜಾಗ್ರತೆ ವಹಿಸಿದ್ರು ಸಾಕಾಗೋದಿಲ್ಲ. ಅಂಥದ್ರಲ್ಲಿ ಅವರು ಹೇಳಿರುವಂಥದ್ದು ತಪ್ಪು ಅಂತ ಹೇಳಲಿಕ್ಕೇನಿಲ್ಲ, ಅವರು ಹಂಡ್ರೆಡ್ ಪರ್ಸೆಂಟ್ ನಿಜಾನೇ ಹೇಳಿದ್ದಾರೆ. ಮೋಸ ಮಾಡೇ ಮಾಡ್ತಾರೆ. ನಾವು ಅಂಥವರಿಂದ ಸ್ವಲ್ಪ ಸೇಫ್ ಆಗಿರುವಂಥದ್ದು ಬೆಟರ್. ಇನ್ನು ನಾವು ದೂರದಿಂದ ವೆಹಿಕಲನ್ನು ತರೋದಿದ್ರೆ ಡೈರೆಕ್ಟಾಗಿ ಪಾರ್ಟಿ ಹತ್ರ ಹೋಗ್ಬೋದಾ ಅಂತ ಕೆಲವಂಥ ವಿಚಾರ. ಪಾರ್ಟಿ ಹತ್ರ ಹೋಗ್ಬೋದು. ಎಲ್ಲಿ ಅಂತ ಹೇಳಿದ್ರೆ ನಮ್ಮ ಅಕ್ಕಪಕ್ಕದ ರಾಜ್ಯಗಳಲ್ಲಿ, ನೆರೆಯ ರಾಜ್ಯಗಳಲ್ಲಿ, ಒಂದು ತಮಿಳ್ನಾಡಾಗಿರ್ಬೋದು, ಇಲ್ಲಾಂದರೆ ಪಕ್ಕದ ಆಂಧ್ರ ಆದರೂ ಪರವಾಗಿಲ್ಲ, ಕೇರಳ, ಈ ಒಂದು ಮೂರು ರಾಜ್ಯಗಳಿಂದ ಆದರೆ ನಿಮಗೆ ನೇರವಾಗಿ ಪಾರ್ಟಿಯಿಂದ ನಮ್ಮರು ಡೀಲ್ ಮಾಡ್ಕೋಬೋದು, ಯಾಕಂದರೆ ಹತ್ರನೇ ಇರುತ್ತೆ.
ನಾವು ಅದೇ ದೂರ ಹೋಗಿ, ಯಾಕಂದರೆ ಈಗ ದೆಹಲಿಗೋ ಬಾಂಬೆಗೋ ಅಲ್ಲೆಲ್ಲಾದರೂ ಹೋಗಿ ಪಾರ್ಟಿ ಹತ್ರ ನಾವು ಎನ್ ಒ ಸಿಗೆ ಅಪ್ಲೈ ಮಾಡಿಸಿದ್ರೆ ಆನಂತರ ಅವರು ಎನ್ ಒ ಸಿ ಕೊಡ್ತಾರೆ ಅಂತ ಹೇಳುವಂಥ ಧೈರ್ಯ ನಮಗಿಲ್ಲ. ಅದಕ್ಕಿಂತ ಇಲ್ಲಾದರೆ ಸ್ವಲ್ಪನಾದರೂ ಹೋಗಿ ಏನಾದರೂ ಮಾಡ್ಕೋಬಹುದು. ಒಂದು ದಿನದ ವಿಚಾರ, ನಾವು ಹೋಗಿ ಬೆಳಿಗ್ಗೆ ಹತ್ತಿದ್ರೆ ಒಂದು ಮಧ್ಯಾಹ್ನ ಹೊತ್ತು ಇಲ್ಲಾಂದರೆ ಸಾಯಂಕಾಲ ಹೊತ್ತಲ್ಲಿ ಅಲ್ಲಿಗೆ ರೀಚ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಬಟ್ ದೆಹಲಿಗೆ ಹೋಗುವಂಥದ್ದು ಒಂದು ಎರಡು ದಿನಗಳ ವಿಚಾರ, ಹೋಗ್ ಹೋಗ್ಬೇಕು ಎರಡು ದಿನ ಬೇಕು, ಬರೋ ಬರ್ಬೇಕಂದ್ರೆ ಎರಡು ದಿನ ಬೇಕು. ಇದನ್ನೆಲ್ಲ ನಾವು ಸ್ವಲ್ಪ ಜಾಗ್ರತೆ ವಹಿಸುವಂಥದ್ದು ಬೆಟರ್ ಅಂತ ಹೇಳುವಂಥ ವಿಚಾರ. ಅದಕ್ಕಿಂತನೂ ಹೆಚ್ಚಾಗಿ ನಾವು ಮೋಸ ಹೋಗದ ಹಾಗೆ ಮ್ಯಾನೇಜ್ ಮಾಡುವಂಥದ್ದು. ಅದಕ್ಕೆ ದೂರದಿಂದ ನಾವು ಗಾಡಿಯನ್ನು ತರೋದಿದ್ರೆ ಯಾವುದಾದ್ರೂ ಡೀಲರ್ ಹತ್ರದಿಂದನೇ ಗಾಡಿಯನ್ನು ತರುವಂಥದ್ದು. ಡೀಲರ್ ಹತ್ರ ಹೋದರೆ ಆ ಒಂದು ಸಮಸ್ಯೆ ನಮಗೆ ಎದುರಾಗೋದಿಲ್ಲ. ಏನಿದ್ರು ನಾವು ಡೀಲರ್ ಹತ್ರ ದುಡ್ಡು ಕೊಟ್ಟರೆ ಅವರಿಗೆ ಕಮಿಷನ್ ಮಾತ್ರ ಜಾಸ್ತಿ ಕೊಡಬೇಕಾಗತ್ತೆ. ಪಾರ್ಟಿಗಿಂತ ಡೀಲರ್ ಹತ್ರ ಹೋದರೆ ನಮಗೊಂದು ಕೇಳಲಿಕ್ಕೆ ಒಂದು ಜನ ಇರ್ತಾರೆ. ಕೆಲವೊಂದು ಡೀಲರ್ಗಳು ಕೂಡ ಮೋಸ ಮಾಡ್ತಾರೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೆ ಹೆಚ್ಚಿನ ಡೀಲರ್ಗಳು ಸ್ವಲ್ಪ ಜೆನ್ಯೂನ್ ಆಗಿರುವಂಥವ್ರು ಇರ್ತಾರೆ. ನಮಗೆ ಹೋದ ಕೂಡಲೇ ಅಬ್ಸರ್ವ್ ಆಗುತ್ತೆ. ಇನ್ನು ಲಾಸ್ಟ್ ಟೈಮ್ ಯಾವುದೋ ಒಂದು ಇದನ್ನು ನಾನು ಈ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಮೋಸ ಮಾಡಿದರು, ಒಬ್ಬರಿಂದ ಅಡ್ವಾನ್ಸ್ ತಗೊಂಡು ಮೋಸ ಮಾಡಿದ್ರು ಅಂತ. ಮತ್ತು ಯಾವುದೇ ಕಾರಣಕ್ಕೂ ಗಾಡಿ ನೋಡಿದ ಕೂಡಲೇ ನೀವು ಅಡ್ವಾನ್ಸ್ ಹಾಕ್ಲಿಕ್ಕೆ ಹೋಗಬೇಡಿ. ಯಾರು ಹೇಳಿ ಯಾರು ಹೇಳಿದ್ರು ಆ ಗಾಡಿ ಸೇಲ್ ಆಗುತ್ತೆ ಅಂತ ಹೇಳಿದ್ರೆ ಅದು ನಮಗೆ ದೇವರು ಲೆಕ್ಕ ಹಾಕಿಲ್ಲ ಅಂತ ಬರ್ಕೋಬೋದು ಅಷ್ಟೇ. ನಮ್ಮ ನಮಗೆ ಅಂತೇಳಿ ಅದನ್ನು ಲೆಕ್ಕ ಮಾಡಿಲ್ಲ. ಯಾವುದು ನಾವು ಎಷ್ಟೇ ಮಾತನಾಡಿದ್ರು ದೇವರ ಒಂದು ಲೆಕ್ಕಾಚಾರ ಬೇರೆನೇ ಇರುತ್ತೆ, ಹಣೆ ಬರ ಅಂತ ಹೇಳುವಂಥದ್ದು ಅದು ಬೇರೆನೇ ಇರುತ್ತೆ. ನಮ್ಮ ಇದರಲ್ಲಿ ಅದನ್ನು ಲೆಕ್ಕಾಚಾರ ಮಾಡಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಾಂದ್ರೆ ನಾವು ಅಡ್ವಾನ್ಸ್ ಹಾಕುವಂತೆ ಅಲ್ಲಿ ಹೋದಾಗ ಆ ಗಾಡಿ ಇರೋದಿಲ್ಲ, ಬೇರೆ ಏನಾದರೂ ಮಿಕ್ಸ್ ಮಾಡಿ ಕೊಟ್ಟಿರುವ ದುಡ್ಡು ಅರ್ಧ ಕೊಟ್ಟಾಗಿರುತ್ತೆ. ಆ ರೀತಿ ಯಾವತ್ತೂ ಮೋಸ ಹೋಗಬೇಡಿ. ಏನಿದ್ರು ಡೈರೆಕ್ಟಾಗಿ ಹೋಗಿ ನಿಮಗೆ ಇಷ್ಟ ಆದರೆ ಮಾತ್ರ ಡೀಲ್ ಮಾಡ್ಕೊಂಡು ಬನ್ನಿ. ಯಾವುದೇ ಕಾರಣಕ್ಕೂ ಅವರು ಹೇಳಿದರು ಅವರ ಪರಿಚಯ ಇದೆ, ಇವರ ಪರಿಚಯ ಇದೆ, ನಾನು ಇಲ್ಲಾಂದ್ರೆ ಈ ಹಿಂದೆ ಒಂದು ಗಾಡಿ ತಂದಿದ್ದೀನಿ, ಅಲ್ಲಿ ಅವರಿಗೆ ದುಡ್ಡು ಕೊಟ್ಟರೆ. ದುಡ್ಡು ಅಂತ ಹೇಳುವಾಗ ಇವತ್ತಿನ ದಿನದಲ್ಲಿ ಹೇಗೆ ಅಂತ ಹೇಳಿದ್ರೆ, ದುಡ್ಡು ಅಂತ ಹೇಳಿದ್ರೆ ಸ್ವಂತ ತಂದೆ ತಾಯಿಯನ್ನೇ ಮೋಸ ಮಾಡುವಂಥ ಮಕ್ಕಳಿರುವಂಥ ಟೈಮ್ ಇದು. ಸ್ವಂತ ಅಣ್ಣ ತಮ್ಮಂದಿರನ್ನೇ ಮೋಸ ಮಾಡಿಕೊಂಡು ಆ ಬದುಕಿರುವವರನ್ನೇ ಸತಿದಾರ ಅಂತ ಹೇಳ್ಕೊಂಡು, ಇಲ್ಲಾಂದ್ರೆ ಆಸ್ತಿಗಾಗಿ ಕೊಂದು ದುಡ್ಡು ಮಾಡುವಂಥ ಟೈಮ್ ಅಂತದ್ರಲ್ಲಿ ನಾವು ಯಾರೋ ಗುರುತು ಪರಿಚಯ ಇಲ್ಲದವರ ಹತ್ರ ಹೋಗಿ ಈ ರೀತಿ ದುಡ್ಡು ಕೊಟ್ಟು ತಗಲಾಕೊಳ್ಳೋದು ಬೇಡ. ಏನಿದ್ರು ನೇರವಾಗಿ ಡೀಲ್ ಮಾಡ್ಕೊಳ್ಳಿ. ಗಾಡಿ ನೋಡಿ ಇಷ್ಟ ಆದ್ರೆ ಆವಾಗನೇ ಡೀಲ್ ಮಾಡ್ಕೊಳ್ಳಿ. ಅಲ್ಲಿಂದನೇ ಆರ್ ಟಿ ಆಫೀಸ್ಗೆ ಅಪ್ಲೈ ಮಾಡಿಸಿ, ಅವತ್ತೇ ನೀವು ಅಪ್ಲೈ ಮಾಡಿಸಿದ್ಮೇಲೆ ನೀವು ಅಲ್ಲಿಂದ ಹೊರಡಿ. ನೇರವಾಗಿ ನಿಂತು ವೆಯ್ಟ್ ಮಾಡಿಕೊಂಡು ಆ ರೀತಿಯ ಕಿರಿಕಿಗೆ ನೀವೇನು ಒದ್ದಾಡೋದು ಬೇಡ ಅನಂತರ ಕಿರಿಕಿರಿ ಬಿದ್ದು. ಅದಕ್ಕಾಗಿ ಹೇಳುವಂಥದ್ದು, ನೀವೇನಿದ್ರು ಗಾಡಿ ತಗೊಳ್ಳುವಂತಹ ವಿಚಾರ ಅಂತ ಹೇಳಿದ್ರೆ ನಮಗೆ ಎಷ್ಟು ಸೂಕ್ಷ್ಮವಾಗಿ ನಾವು ಗಮನಿಸಬೇಕಾಗ್ತದೆ ಅಂದರೆ ಅಷ್ಟು ಸೂಕ್ಷ್ಮವಾಗಿ ಗಮನಿಸಲೇಬೇಕಾಗತ್ತೆ. ಜೊತೆಗೆ ಇನ್ನು ಕೆಲವು ಹಲವರು ಕೇಳಿದರು, ನಮ್ಮ ಪಕ್ಕದ ರಾಜ್ಯದ ಕೇರಳದಲ್ಲಿ ಏನು ಟೊಯೋಟದ ಚೆನ್ನಾಗಿರೋ ಗಾಡಿಗಳು ಸಿಗತ್ತಂತ. ಸಿಕ್ಕೇ ಸಿಗತ್ತೆ. ದೆಹಲಿಗೆ ಹೋಗಿ ಟೊಯೋಟದ ಗಾಡಿ ತರೋದಕ್ಕಿಂತ ನಾನು ಈ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ನಮಗೆ ಪಕ್ಕದ ರಾಜ್ಯದಿಂದನೇ ಗಾಡಿನ ತರ್ಬೋದು ಅಂತ ಹೇಳುವಂಥದ್ದು. ಅಂದರೆ ಅಲ್ಲಿ ರೇಟ್ ಕಡಿಮೆನೇ ಇದೆ, ದೆಹಲಿ ರೇಟಲ್ಲಿ ಇಲ್ಲಿ ಸಿಗುತ್ತೆ, ಅದೊಂದು ಲಾಭ ಅಂತಲೇ ಹೇಳ್ಬೋದು. ಇನ್ನು ಝೂಮ್ ಕಾರ್ನ ಬಗ್ಗೆ ಕೇಳಿದರು ಕೆಲವರು, ಝೂಮ್ ಕಾರನ್ನು ಪರ್ಚೇಸ್ ಮಾಡ್ಬೋದಾ ಅಂತ ಹೇಳುವಂಥದ್ದು. ನಾನು ಕೆಲವರಿಗೆ ನನ್ನ ಸಜೆಷನ್ ಏನಂತ ಹೇಳಿದ್ರೆ, ಝೂಮ್ ಕಾರನ್ನು ಪರ್ಚೇಸ್ ಮಾಡೋದು ಬೆಟರ್ ಆಪ್ಷನ್ ಅಂತ ಅನ್ಕೋತೀನಿ ನಾನು. ಯಾಕೆಂತ ಹೇಳ್ತೀನಿ, ಟೂರಿಸ್ಟ್ ಕಾರನ್ನು ತಗೊಂಡು ಪ್ರೈವೇಟ್ ಮಾಡೋದಕ್ಕಿಂತ ಝೂಮ್ ಕಾರನ್ನು ತಗೊಂಡು ಪ್ರೈವೇಟ್ ಮಾಡ್ಬೋದು. ಅದು ಕೂಡ ಟೂರಿಸ್ಟ್ ಅಂತಾನೆ ಹೇಳ್ತಾರೆ. ಬ್ಲ್ಯಾಕ್ ಬೋರ್ಡ್ ಬರುತ್ತೆ ಅದರಲ್ಲಿ, ಬ್ಲ್ಯಾಕ್ ಆ್ಯಂಡ್ ಯೆಲ್ಲೋ. ಆದರೆ ನಮಗೆ ಅದರಲ್ಲಿ ಒಂದು ಲಾಭ ಅಂತ ಇದೆ. ಝೂಮ್ ಕಾರ್ ಅಂತ ಆದಮೇಲೆ ಅದರಲ್ಲಿ ಅಂದರೆ ಅವ್ರದ್ದೊಂದು ಆ್ಯಪ್ ಹಾಕಿಟ್ಟಿರ್ತಾರೆ, ಲಿಮಿಟೇಷನ್ಸ್ ಇರುತ್ತೆ ಸ್ಪೀಡಿಗೆ, ಓವರ್ ಸ್ಪೀಡನ್ನು ಕಂಟ್ರೋಲ್ ಮಾಡ್ತಾರೆ. ಅದಕ್ಕಿಂತನೂ ಹೆಚ್ಚಾಗಿ ಜಿಗ್ಜಾಗ್ ಡ್ರೈವನ್ನು ಅವರಿಗೆ ಅಬ್ಸರ್ವೇಷನ್ ಬಂದ ಕೂಡಲೇ ಅವರು ವಾರ್ನಿಂಗ್ ಕೊಡಿಸ್ತಾರೆ. ಆದ ಕಾರಣ ತುಂಬ ಅಂದರೆ ತುಂಬ ರಫ್ ಯೂಸ್ ಆಗಿರೋದಿಲ್ಲ ಝೂಮ್ ಕಾರು. ರೇಟ್ ಕೂಡ ಕಡಿಮೆಗೇನೆ ಸಿಗುತ್ತೆ. ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಕೂಡ ಝೂಮ್ ಕಾರ್ ನಮಗೆ ಕಡಿಮೆಗೇನೆ ಸಿಗುತ್ತೆ. ಅದರಿಂದ ಝೂಮ್ ಕಾರನ್ನು ತಗೋಬಹುದು ಅಂತ ನನ್ನ ಅಭಿಪ್ರಾಯ. ನಾನು ಈ ಹಿಂದೆ ಒಂದು ಎರಡು ಸಾವಿರದ ಹದಿನೆಂಟು ಮಾಡೆಲ್ನ ಒಂದು ಡೀಸೆಲ್ ಸ್ವಿಫ್ಟ್ ಕಾರನ್ನು ನಾನು ಅಬ್ಸರ್ವ್ ಮಾಡಿದೆ. ನಾವು ಎರಡು ಸಾವಿರದ ಹದಿನೆಂಟು ಮಾಡೆಲ್ನ ಒಂದು ಸ್ವಿಫ್ಟ್ ಕಾರ್ ಡೀಸೆಲ್ ಕಾರನ್ನು ನಾವು ನಮ್ಮ ಕರ್ನಾಟಕದಲ್ಲೇ ಪರ್ಚೇಸ್ ಮಾಡಬೇಕಂತ ಹೇಳಿದ್ರು ಕಡಿಮೆ ಅಂದ್ರೂ ಅದಕ್ಕೆ ಒಂದು ಐದೂವರೆಯಿಂದ ಆರು ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಅಂದರೆ ಡೀಸೆಲ್ ಗಾಡಿಗೆ ವ್ಯಾಲ್ಯೂ ಜಾಸ್ತಿ ಇದೆ. ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ಓಡಿರುವಂಥ ಗಾಡಿಗೆ ಐದೂವರೆ ಐದು ಎಂಬತ್ತೆಲ್ಲ ರೇಟ್ ಹೇಳ್ತಾ ಇದ್ದಾರೆ. ಅಂಥದ್ರಲ್ಲಿ ಅದೇ ನಿಮಗೆ ಝೂಮ್ ಕಾರಲ್ಲಿ ಕಾರ್ ತಗೋಬೇಕಂದ್ರೆ ನಿಮಗೆ ಮೂರು ಲಕ್ಷದ ಇಪ್ಪತ್ತು ಸಾವಿರ, ಜಾಸ್ತಿ ಅಂದರೆ ಮೂರುವರೆ ಲಕ್ಷ ರೂಪಾಯಿ. ಟ್ರಾನ್ಸ್ಫರ್ಗೆ ಒಂದು ಒಂದು ಲಕ್ಷ ರೂಪಾಯಿ ಹೋಗ್ಬೋದು. ಯಾಕಂದರೆ ನಾವು ಹೊರ ರಾಜ್ಯದಿಂದ ತಂದು ನಾವು ಇಲ್ಲಿ ಏನು ಟ್ಯಾಕ್ಸ್ ಕಟ್ತೀವಿ ಅಷ್ಟೇ ಟ್ಯಾಕ್ಸ್ ಅದಕ್ಕೆ ಕೂಡ ಬರುವಂಥದ್ದು, ಅದಕ್ಕಿಂತ ಹೆಚ್ಚೇನು ಬರೋದಿಲ್ಲ. ಯಾಕಂದರೆ ಟೂರಿಸ್ಟಿಂದ ಪ್ರೈವೇಟ್ ಮಾಡಬೇಕಂದ್ರೆ ಟ್ಯಾಕ್ಸ್ ಇರುತ್ತೆ, ಅದೇ ಸೇಮ್ ಟ್ಯಾಕ್ಸ್ ಇದಕ್ಕೆ ಕಟ್ಟಲಿಕ್ಕೆ ಬರುವಂಥದ್ದು. ಆದ ಕಾರಣ ಒಂದು ಲಕ್ಷ ರೂಪಾಯಿ, ನಾಲ್ಕೂವರೆ ಲಕ್ಷ ರೂಪಾಯಿ ನಿಮಗೆ ಚೆನ್ನಾಗಿರೋ ಸ್ವಿಫ್ಟ್ ಕಾರೇ ಸಿಗುತ್ತೆ ಕಂಪೇರ್ ಮಾಡಿದರೆ ದೆಹಲಿಯಿಂದ ತರೋದಕ್ಕಿಂತ ನಮಗೆ ಇಲ್ಲಿಂದನೇ. ಆದರೆ ಕೆಲವರು ನಂಬರಲ್ಲಿ ನೋಟ್ ಮಾಡ್ಕೋತಾರೆ. ನಂಬರಲ್ಲಿ ನೋಡ್ಬೇಕಂದ್ರೆ ನಮಗೆ ಟೂರಿಸ್ಟ್ನ ಅದೇ ನಂಬರ್ ಸಿಗುತ್ತೆ. ಆದರೂ ಪರವಾಗಿಲ್ಲ, ನಂಬರಲ್ಲಿ ಏನೋ ಆಗ್ಲಿಕ್ಕೆ ಏನಿಲ್ಲ, ನಾವು ಸ್ವಂತ ಯೂಸ್ ಮಾಡೋದಿದ್ರೆ ನಮಗೆ ಝೂಮ್ ಕಾರನ್ನು ತಗೊಂಡು ಆರಾಮವಾಗಿ ಓಡಿಸ್ಬೋದು ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಹೇಗೆ ಅಂತ ಹೇಳೋದನ್ನ ನೀವು ಕಮೆಂಟ್ ಮಾಡಿ. ಯಾಕಂದ್ರೆ ಕೆಲವರು ಕೆಲವೊಂದು ರೀತಿಯಲ್ಲಿ ಗಾಡಿನ ಕ್ಯಾಲ್ಕುಲೇಷನ್ ಮಾಡೋರು ಅಂತಾರೆ, ಅದಕ್ಕೆ ವ್ಯಾಲ್ಯೂ ಕಟ್ಟುವವರು ಇರ್ತಾರೆ. ಕೆಲವರು ಡೀಲರ್ಗಳು ಅರ್ಧಕ್ಕರ್ಧ ರೇಟ್ ಜಾಸ್ತಿ ಮಾಡಿಕೊಂಡು ವ್ಯಾಲ್ಯೂ ಕಟ್ಟುವವರು ಇರ್ತಾರೆ. ಹೇಳಲಿಕ್ಕೆ ಆಗೋದೇ ಇಲ್ಲ. ಕೆಲವರ ಮೈಂಡ್ಸೆಟ್ ಹೇಗಿದೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ ನಾನು ಹೇಳುವಂಥದ್ದು ಇಷ್ಟೇ, ನೀವು ಏನಿದ್ರು ನೇರವಾಗಿ ದೆಹಲಿಗಾದರೂ ಹೋಗಿ, ಕೇರಳಕ್ಕಾದರೂ ಹೋಗಿ, ತಮಿಳುನಾಡಿಗಾದರೂ ಹೋಗಿ, ಯಾವ ರಾಜ್ಯಕ್ಕೆ ಬೇಕಾದರೂ ಹೋಗಿ, ನೇರವಾಗಿ ಹೋಗಿ ನೇರವಾಗಿ ಡೀಲ್ ಮಾಡ್ಕೊಳ್ಳಿ. ಇನ್ಯಾರ ಕೈಕಾಲು ಕೆಳಗಡೆ ನಿಂತು ಅಡ್ವಾನ್ಸ್ ಕೊಟ್ಟು ಸುಮ್ಮನೆ ಯಾಮಾರುವಂಥದ್ದನ್ನು ಬಿಟ್ಬಿಡಿ ಇಲ್ಲಿಗೇನೆ. ಇನ್ನು ಹಲವರು ಕ್ವಶನ್ ಮಾಡಿದರು, ಟಾಟಾ ನೆಕ್ಸಾನ್ ಸಿಗುತ್ತಾ, ಎಲ್ ಎಕ್ಸ್ I ಇದು ಆಲ್ಟೋ ಎಲ್ ಎಕ್ಸ್ I ಸಿಗುತ್ತಾ ಅಂತ ಹೇಳುವಂಥದ್ದು. ಬಟ್ ಆಲ್ಟೋ ಎಲ್ ಎಕ್ಸ್ ಐಗೆ ನೀವು ಹೊರ ರಾಜ್ಯಕ್ಕೆ ಹೋಗುವಂಥ ತುಂಬ ಲಾಸ್ ಅಂತ ಅನ್ಕೋತೀನಿ ನಾನು. ಯಾಕಂದರೆ ಪಕ್ಕದ ರಾಜ್ಯದಲ್ಲಾದ್ರೂ ಹೋಗ್ಬೋದು, ಆದರೆ ನಾರ್ತಿಗೆ ಹೋಗುವಂಥದ್ದು ಆಲ್ಟೋಕ್ಕೆ ಲಾಸ್. ಯಾಕಂದ್ರೆ ಅಲ್ಲಿ ಹೋಗಿ ಆ ಎರಡು ಲಕ್ಷ ರೂಪಾಯಿ ಒಳಗಡೆ ಕಾರ್ ತರುವಾಗ ಆಲ್ಟೋಕ್ಕೆಲ್ಲ ಅಷ್ಟು ಹುಚ್ಚು ರೇಟ್ ಕೊಟ್ಟು ತಗೊಂಡ್ಬಂದು ಇಲ್ಲಿ ಅದನ್ನು ಟ್ರಾನ್ಸ್ಫರ್ ಮಾಡಿದಾಗ ನಮಗೆ ಇಲ್ಲಿಯ ರೇಟಿಗಿಂತಲೇ ಜಾಸ್ತಿನೇ ಹೋಗುತ್ತೆ. ಅದಕ್ಕಿಂತ ಸಣ್ಣ ಮಟ್ಟಿನ ಗಾಡಿನ ತಗೊಳ್ಳೋದಿದ್ರೆ ನಿಮಗೆ ನಮ್ಮ ರಾಜ್ಯದಿಂದನೇ ತಗೊಳ್ಬೋದು ಅಂತ ನನ್ನ ಅಭಿಪ್ರಾಯ. ಇನ್ನು ಟಾಟಾದವ್ರದ್ದು ನೆಕ್ಸಾನ್ ಈ ರೀತಿಯ ಗಾಡಿಗಳೆಲ್ಲ ಸಿಗುತ್ತೆ, ನಿಮಗೆ ಡೈರೆಕ್ಟಾಗಿ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬರ್ಬೋದು. ಇನ್ನು ಕೆಲವರು ಕೇಳಿದರೆ ನೀವೇನು ಡೀಲರಾ, ನೀವೇ ನಮಗೆ ಗಾಡಿ ತರಿಸ್ಕೊಡ್ತೀರಾ ಅಂತ ಹೇಳುವಂಥದ್ದನ್ನ.
ಇಲ್ಲವೂ ಇಲ್ಲ. ಯಾವುದೇ ಕಾರಣಕ್ಕೂ ನಾವಂತೂ ಡೀಲ್ ಮಾಡಲಿಕ್ಕೆ ನಿಲ್ಲೋದಿಲ್ಲ. ನಾನು ಇರುವಂತಹ ವಿಚಾರವನ್ನು ಓಪನ್ ಆಗಿ ಹೇಳಿರುವಂಥದ್ದಷ್ಟೇ. ಈ ಈ ರೀತಿ ಹೋದರೆ ಈ ರೀತಿ ಗಾಡಿ ತಗೊಬರ್ಬೋದು ಅಂತ ಹೇಳುವಂಥದ್ದನ್ನು ಮಾತ್ರ. ಅದು ಬಿಟ್ಟು ನಾನು ಗಾಡಿ ಡೀಲ್ ಮಾಡಲಿಕ್ಕೆ ನಾನು ನಿಲ್ಲೋದಿಲ್ಲ. ಮತ್ತು ನಾನು ಹೋಗುವಂಥ ಟೈಮಲ್ಲಿ ನಮ್ಮ ಜೊತೆ ಯಾರಾದರೂ ಬಂದು ಬರ್ತೀರಿ ಅಂತ ಹೇಳುವಂಥವರಿಗೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಒಂದು ಹದಿನೈದು ಸಾವಿರ ರೂಪಾಯಿ ನಾವು ಚಾರ್ಜ್ ಮಾಡ್ತೀವಿ, ಕೆಲವರಿಗೆ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಚಾರ್ಜ್ ಮಾಡ್ತೀವಿ. ಯಾಕಂದರೆ ಗಾಡಿ ನಾವು ಹುಡುಕುವಂಥದ್ದು ಕೆಲಸ ಆಗುತ್ತೆ, ಅವರಿಗೆ ಬೇಕಾದಂತಹ ಗಾಡಿ ನಾವು ಹುಡುಕಬೇಕು, ಅಲ್ಲಿ ನಿಂತು ಅದನ್ನು ಅವ್ರ ಜೊತೆ ಹೋಗಿ ನಮಗೂ ಖರ್ಚಿರುತ್ತೆ, ನಮ್ಮ ಕೆಲಸವನ್ನು ಬಿಟ್ಟು ಬರಬೇಕಾಗುತ್ತೆ. ಈ ರೀತಿಯಲ್ಲಿ ನೋಡಬೇಕಾದ್ರೆ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡಲೇಬೇಕಾಗತ್ತೆ. ನಾನು ಹೇಳೋದು ನಮ್ಮ ಜೊತೆ ಬನ್ನಿ ಅಂತ ಹೇಳೋದಲ್ಲ, ನಿಮಗೇನೆ ಡೈರೆಕ್ಟಾಗಿ ಹೋಗ್ಬೋದು, ಗಾಡಿನ ಡೀಲ್ ಮಾಡ್ಕೊಂಡು ಬರ್ಬೋದು ಅಂತ ಹೇಳುವಂಥ ವಿಚಾರವನ್ನು ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಬೇರೆ ಬೇರೆ ವೆಹಿಕಲ್ ರಿಲೇಟೆಡ್ ವೀಡಿಯೋಸ್ ಆಗಿರ್ಬೋದು, ಟೆಕ್ನಾಲಜಿ ಇನ್ಫಾರ್ಮೇಷನ್ ಆಗಿರ್ಬೋದು, ದೈನಂದಿನ ವಿಚಾರಗಳ ಬಗ್ಗೆ ಆಗಿರ್ಬೋದು, ಎಲ್ಲ ವಿಚಾರಗಳು ನಮ್ಮ ಈ ಚಾನಲ್ ಬರಲಿಕ್ಕಿದೆ ಅಂತ ಹೇಳ್ತಾ, ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ಚಾನಲ್ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.